ಈಗ ಫಸ್ಟು ಸ್ಟವ್ ಆನ್ ಮಾಡ್ಕೊಂಡು ಪಾತ್ರೆಗೆ ನೀರು ಹಾಕಿ ಇಟ್ಬಿಡೋಣ ಕುದಿಯೋಕ್ಕೆ. ನೀರು ಕುದೀತಿದ್ದಾವೆ, ಅದಕ್ಕೆ ಎರಡು ಸ್ಪೂನು ಆಯಿಲ್ ಹಾಕೋಣ. ಒಂದು ಕಪ್ಪು ಪಾಸ್ತಾ ಹಾಕ್ಬಿಡೋಣ. ಪಾಸ್ತಾ ಕುದಿಯೋವರೆಗೂ ಈ ಥರ ಕಲಿಸ್ತಾ ಇರಬೇಕು. ಮತ್ತು ಒಂದು ಸ್ಪೂನು ಉಪ್ಪು ಹಾಕೋಣ. ಈಗ ಕುದ್ದು ಬಿಟ್ಟಿದೆ. ಜಾಸ್ತಿನೂ ಕುದಿಸ್ಕೋಬಾರ್ದು, ಜಾಸ್ತಿ ಕುದಿಸ್ಕೊಂಬಿಟ್ರೆ ಮೆತ್ತಗಾಗ್ಬಿಡ್ತಾವು. ಬಿಟ್ಟಿದ್ದೀನಿ, ಇನ್ನೂ ಬಿಸಿ ಇದಾವು, ಮೆತ್ತಗಾಗ್ಬಿಡ್ತಾವಂತ ನಾನು ಸ್ವಲ್ಪ ತಣ್ಣೀರು ಹಾಕ್ತೀನಿ. ಸ್ವಲ್ಪ ಒಂದು ಪ್ಲೇಟ್ ತೊಗೊಂಡು ಒಂದು ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕೋಣ. ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕೋಣ. ಒಂದು ಅರ್ಧ ಸ್ಪೂನು ಖಾರ ಪುಡಿ ಹಾಕೋಣ. ಸ್ವಲ್ಪ ಉಪ್ಪು ಹಾಕೋಣ. ಈ ಹಿಟ್ಟು ಕಡಿಮೆ ಬಿದ್ದರೆ ಇನ್ನೂ ಸ್ವಲ್ಪ ಕೂಡ ಹಾಕ್ಬೋದು. ಈಗ ಇದನ್ನು ಕಲಸ್ಬಿಡೋಣ ಚೆನ್ನಾಗಿ. ಈಗ ಕಲಸಿಟ್ಕೊಂಡಿರೋ ಈ ಪುಡಿನ ಪಾಸ್ತಾಗ ಹಾಕ್ಬಿಡೋಣ. ಖಾರ ಪುಡಿ ಜಾಸ್ತಿನೂ ಹಾಕ್ಕೋಬೋದು, ಇಲ್ಲಾಂದರೆ ಕಡಿಮೆನೂ ಹಾಕ್ಬೋದು. ಮಕ್ಕಳೆಲ್ಲ ತಿನ್ನೋದಿಲ್ಲಲ್ಲ ಖಾರ ಜಾಸ್ತಿ, ಅದಕ್ಕೆ ಸ್ವಲ್ಪ ಹಾಕಿ ಇಸ್ಕೋಬೋದು. ಕೈಯಿಂದ ಕಲಸೋದು ಬೇಡ, ಈ ಥರ ಮಾಡೋಣ. ಕಲಸ್ಕೊಂಡ ಮೇಲೆ ಈ ಥರ ಆಗ್ತಾವು. ಇವನ್ನ ಆಯಿಲಲ್ಲಿ ಹಾಕಿ ಕರಿಯೋಣ. ಆಮೇಲೆ ಕಡಾಯಿ ಇಟ್ಕೊಂಡು ಆಯಿಲ್ ಹಾಕಿ ಬಿಸಿ ಮಾಡಾಗಿದೆ. ಈ ಪಾಸ್ತಾಗಳನ್ನ ಆಯಿಲಲ್ಲಿ ಹಾಕೋಣ. ಕ್ರಿಸ್ಪಿಯಾಗಿ ಬರೋವರೆಗೂ ಕಲಸೋಣ ಈ ಥರ. ಈಗ ಆಯಿಲಲ್ಲಿ ಫ್ರೈ ಆಗಿದ್ದಾವೆ. ಇವನ್ನ ಒಂದು ಪಾತ್ರೆಗೆ ತಕೊಂಬಿಡೋಣ. ಕ್ರಿಸ್ಪಿಯಾದ ಪಾಸ್ತಾ ರೆಡಿಯಾಗಿದ್ದಾವೆ. ಈ ಪಾಸ್ತಾಗೆ ಮಸಾಲ ರೆಡಿ ಮಾಡ್ಕೊಳೋಣ. ಒಂದು ಅರ್ಧ ಸ್ಪೂನು ಖಾರ ಪುಡಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಎರಡು ಸ್ಪೂನು ಚಾಟ್ ಮಸಾಲ ಕಲಿಸ್ಕೊಂಬಿಡೋಣ ಈ ಥರ. ಈಗ ಈ ಪಾಸ್ತಾ ಮೇಲೆ ಹಾಕೋಣ ಸ್ವಲ್ಪ ಸ್ವಲ್ಪ.
ಈ ಥರ ಮಾಡೋಣ. ಕ್ರಿಸ್ಪಿಯಾದ ಪಾಸ್ತಾ ಕುರುಕುರೆ ರೆಡಿಯಾಗಿದೆ. ಸರ್ವ್ ಮಾಡೋಣ. ಕ್ರಿಸ್ಪಿಯಾದ ಪಾಸ್ತಾ ಕುರುಕುರೆ ರೆಡಿಯಾಗಿದೆ. ಈವ್ನಿಂಗ್ ಸ್ನ್ಯಾಕಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಪಾಸ್ತಾ ಕುರುಕುರೆ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ಆದರೂ ಕೂಡ ಚೆನ್ನಾಗಿರ್ತವೆ.